ದರ ಏರಿಕೆ ಆದರೆ ಇನ್ನಷ್ಟು ಎಲ್ಲ ಬೆಲೆಗಳು ಏರಿಕೆಯನ್ನು ಆಗ್ತೈತೆ. ಒಟ್ಟಿನಲ್ಲಿ ಬಡವರನ್ನು ಸರ್ವನಾಶ ಮಾಡುವಂಥ ಒಂದು ಕಾರ್ಯವನ್ನು ಈ ಕಾಂಗ್ರೆಸ್ ಪಾರ್ಟಿ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಜನಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ನುಡಿದಂತೆ ನಡೆದಿದ್ದೇವೆ ಅಂತ. ಪತ್ರಿಕೆಗಳಲ್ಲಿ ಫ್ರಂಟ್ ಪೇಜಲ್ಲಿ ನುಡಿದಂತೆ ನಡೆದಿದ್ದೀರಿ ಅಂತ. ಇದೇನಾ ಸಿದ್ದರಾಮಯ್ಯನವರೇ ನುಡಿದಂತೆ ನಡೆದಿರೋದು? ಇದೇನಾ ನಿಮ್ಮ ಯೋಗ್ಯತೆಗೆ ನುಡಿದಂತೆ ನಡೆದಿದ್ದು? ಇದೇನಾ ಬೆಲೆ ಏರಿಕೆ ಮಾಡೋದೇನಾ ನುಡಿದಂತೆ ನಡೆದಿದ್ದು? ಜನರ ಶಾಪ ನಿಮಗೆ ತಟ್ಟುತ್ತೆ ನೋಡಿ.
ಇದನ್ನ ವಿರೋಧ ಪಕ್ಷವಾಗಿ ಯಾವ ರೀತಿ ತೆಗೆದುಕೊಳ್ತೀರಿ ಸರ್?
ಈಗಾಗಲೇ ಪೆಟ್ರೋಲ್ ಏರಿಕೆ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀರಿ, ನಿಲ್ಲಿಸಿಲ್ಲ, ಒಂದಿನ ಹೋರಾಟ ಮಾಡಿಲ್ಲ, ಕಂಟಿನ್ಯೂಸ್ ಮಾಡ್ತಾನೆ ಇದ್ದೀರಿ ಹೋರಾಟಗಳು. ಈಗ ರಸ್ತೆ ತಡೆಯೇನೋ ಆಯಿತು. ಈಗ ವಿಧಾನಸೌಧದಿಂದ ನಾವು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆಯನ್ನು ಹಾಕೋರಿದ್ದೀರಿ. ವಿಧಾನಸೌಧದಿಂದ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕೋಕ್ಕೆ 3ನೇ ತಾರೀಕು ಅಥವಾ 4ನೇ ತಾರೀಕು ಫಿಕ್ಸ್ ಮಾಡ್ತಾ ಇದ್ದೀರಿ. ಪಾರ್ಟಿಯ ನಮ್ಮ ಅಧ್ಯಕ್ಷರ ಜೊತೆ ಎಲ್ಲ ಚರ್ಚೆ ಮಾಡಿ 3 ಅಥವಾ 4ನೇ ತಾರೀಕು ಸಿದ್ದರಾಮಯ್ಯನವರ ಮನೆಗೆ ಮುತ್ತಿಗೆ ಹಾಕಿ ಅವರ ಮನೆಯಿಂದ ಆಚೆಗೆ ಬರಬಾರ್ದು, ಆ ರೀತಿ ಒಂದು ಹೋರಾಟವನ್ನು ದಿಗ್ಬಂಧನ ಹಾಕುವಂಥ ಕೆಲಸವನ್ನು ನಮ್ಮೆಲ್ಲ ಶಾಸಕರು ನಾವು ಮಾಡ್ತೇವೆ.
ಸರ್, ಈ ಪರಿ ರೇಟ್ ಜಾಸ್ತಿ ಮಾಡಿ ಈ ಗ್ಯಾರಂಟಿ ಯಾವ ಪುರುಷಾರ್ಥಕ್ಕೆ ಸರ್ ಇದು?
ಅವರು ಈ ಗ್ಯಾರಂಟಿ ಹೆಸರಲ್ಲಿ ಬಡವರಿಗೆ ನಾನು 2000 ಕೊಡ್ತೀನಿ ಅಂತೇಳಿ ಇವರು ಕಮಿಷನ್ ಮುಖಾಂತರ 4000 ಲೂಟಿ ಹೊಡಿತಾ ಇದ್ರು. ಹೆಸರಿಗೆ ಬಡವರಿಗೆ 2000. ಆದರೆ ಈ ತೆರಿಗೆಗಳು ನೋಡ್ತಾ ಇದ್ರೆ ಹಾಲಿನ ತೆರಿಗೆ, ಪೆಟ್ರೋಲ್ ತೆರಿಗೆ, ಮನೆ ತೆರಿಗೆ, ಸ್ಟ್ಯಾಂಪ್ ಡ್ಯೂಟಿ ತೆರಿಗೆ, ಗೈಡ್ಲೈನ್ಸ್ ವ್ಯಾಲ್ಯೂ ತೆರಿಗೆ ಇವೆಲ್ಲ ನೋಡ್ತಾ ಇದ್ರೆ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆಯೋಕ್ಕೆ ಸಿದ್ದರಾಮಯ್ಯ, DK Shivakumar ಇಬ್ಬರು ಕಂಕಣಬದ್ಧರಾಗಿದ್ದಾರೆ. ಇವರಿಬ್ಬರು ಬಡವರ ರಕ್ತವನ್ನು ತಿಗಣೆಗಳ ಥರ, ತಿಗಣೆ ಸೊಳ್ಳೆಗಳ ಥರ ಹೀರ್ತಾ ಇದ್ದಾರೆ ಹಾಕಿ. ಇವ್ರಿಗೆ ಶಾಪ ತಟ್ಟತೈತೆ. ಈ ಶಾಪದಿಂದನೇ ಈ ಸರ್ಕಾರ ಬಿದ್ದೋಗ್ತದೆ.
ಅಲ್ಲ, ಬಿಜೆಪಿ ಹಗರಣ ಮುಚ್ಚ ಹಾಕ್ಲಿಕ್ಕೆ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದು ಖರ್ಗೆ ಅವ್ರು ಹೇಳ್ತಾರೆ.
ಸಂವಿಧಾನ ತುರ್ತು ಪರಿಸ್ಥಿತಿ ಈಗ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಹಗರಣಗಳನ್ನ ಮುಚ್ಚಿ ಹಾಕೊಳ್ಳೋಕೆ ಈಗ ಕೆಲವೊಂದಿಷ್ಟು
ತುರ್ತು ಪರಿಸ್ಥಿತಿ ಮುಚ್ಚ ಹಾಕ್ಲಿಕ್ಕೆ
ನೀಟ್ ಪರೀಕ್ಷೆ ಆಯಿತು, ನೀಟ್ ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ ಔಟ್ ಆಯಿತು.
ಕೇಸ್ಗಳಾಗ್ತಾ ಇದ್ದಾವೆ. ಖರ್ಗೆ ಅವರು ಹೇಳ್ತಾ ಇದ್ದಾರೆ,
ಮಲ್ಲಿಕಾರ್ಜುನ್ ಖರ್ಗೆ ಅವರು
ಪ್ರಿಯಾಂಕ್ ಖರ್ಗೆ.
ಪ್ರಿಯಾಂಕ ಖರ್ಗೆ ಅವರು.
ಇಬ್ಬರು ಒಂದೇ ಅಪ್ಪ ಮಕ್ಕಳು. ಈ ಹಗರಣ ನಡೆದಿರೋದು JDSನ ಪ್ರಜ್ವಲ್ ರೇವಣ್ಣ, ಅದು ವೈಯಕ್ತಿಕ ಅವ್ರದ್ದು. ಆದರೆ 187 ಕೋಟಿ ಜನಗಳ ದುಡ್ಡನ್ನು ನೀವು ದುಡ್ಡು ಹೊಡೆದು ಹಗರಣ ಆಗಿದೆಯಲ್ಲ, ಅದನ್ನು ನೀವು ಯಾಕೆ ಮುಚ್ಚಾಕ್ತಾ ಇದ್ದೀರಾ?
ನಿಮ್ಮ ಹಗರಣ ಬಯಲಿಗೆ ಬಂದಿರೋದು ಇದು ಅವ್ರ ವೈಯಕ್ತಿಕ, ಅದಕ್ಕೆ ಏನಾಗ್ತೈತೋ ಶಿಕ್ಷೆ ಹಾಗೆ ಆಗ್ತೈತೆ. ಆದ್ರೆ 187 ಕೋಟಿ ಬಡವರ ಹಣ ಹೊಡೆದಿದ್ದೀರಲ್ಲ SCಗಳದು, ಅವ್ರಿಗೆ ಲೋನ್ ಕೊಡಕ್ಕೆ ಇಟ್ಟಣ, ಶಾಲಾ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಇಟ್ಟಣ, ಅದನ್ನ ಲೂಟಿ ಹೊಡೆದಿದ್ರಲ್ಲ, ನಿಮ್ಮ ಲೂಟಿಗೆ ನಾವೇನು ಹೇಳಬೇಕು? ಇವತ್ತು ನಾವು ಹೋರಾಟ ಮಾಡ್ತಾ ಇರುವಂಥದ್ದು ಈ ದೇಶಕ್ಕೆ ಒಂದು ಕರಾಳ ಕಾಯ್ದೆಯನ್ನು ತಂದು ದೇಶದ ಅಂಬೇಡ್ಕರ್ ಸಂವಿಧಾನವನ್ನು ತಿರುಚಿ ಸರ್ವಾಧಿಕಾರ, ಬ್ರಿಟಿಷರು ಕೂಡ ಈ ಥರದ ಒಂದು ಆಳ್ವಿಕೆಯನ್ನು ಮಾಡಿಲ್ಲ. ಅವರು ಹೋರಾಟ ಮಾಡಿದ್ರೆ, ಸತ್ಯಾಗ್ರಹ ಮಾಡಿದ್ರೆ ಅರೆಸ್ಟ್ ಮಾಡೋರಷ್ಟೇ. ಸರ್ವಾಧಿಕಾರಿ ತಂದು ಎಲ್ಲ ನಾಯಕರನ್ನ, ಪತ್ರಕರ್ತರನ್ನ, ನ್ಯಾಯಾಧೀಶರನ್ನ ಜೈಲಿಗೆ ಇಟ್ಟಂಥವ್ರು ನೀವು, ದುರುಳರು ನೀವು. ನೀವು ಶಿಕ್ಷೆ ಆಗಬೇಕು. ನಿಮಗೆ ಶಿಕ್ಷೆ ಆಗಲಿಲ್ಲ ಇದುವರೆಗೂ. 50 ವರ್ಷ ಆದರೂ ಕೂಡ ಈ ಎಮರ್ಜೆನ್ಸಿ ತಂದಂಥ ಕಾಂಗ್ರೆಸ್ ಅವ್ರಿಗೆ ಶಿಕ್ಷೆ ಆಗಿಲ್ಲ. ಆ ಶಿಕ್ಷೆ ಆಗಬೇಕು, ಅವರು ಕ್ಷಮಾಪಣೆ ಕೇಳಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೀನಿ.